ಪ್ರಧಾನಮಂತ್ರಿಯಾಗಿ ಮೊದಲ ಬಾರಿಗೆ ಪ್ರಮಾಣ ವಚನವನ್ನು ಸ್ವೀಕರಿಸಿ ನರೇಂದ್ರ ಮೋದಿ ಅವರು ಇವತ್ತು 11 ವರ್ಷವನ್ನು ಪೂರೈಸಿದ್ದಾರೆ. ಈ 11 ವರ್ಷದ ಸಂಭ್ರಮವನ್ನು ತವರು ರಾಜ್ಯ ಗುಜರಾತ್ನಲ್ಲಿ ಮೋದಿಯವರು ಆಚರಿಸಿಕೊಳ್ತಾ ಇದ್ದಾರೆ. ರೋಡ್ ಶೋ, ಸಮಾವೇಶಗಳ ಜೊತೆಗೆ ಅಭಿವೃದ್ಧಿ ಕೆಲಸಗಳಿಗೂ ಕೂಡ ಚಾಲನೆಯನ್ನು ಕೊಟ್ಟರು. ಆಪರೇಷನ್ ಸಿಂಧೂರ್ ವಿಷಯ ಪ್ರಸ್ತಾಪಿಸಿ ಪಾಕಿಸ್ತಾನದ ಯುವಕರಿಗೂ ಕೂಡ ನೀತಿ ಪಾಠವನ್ನು ಮಾಡಿದ್ದಾರೆ ಪ್ರಧಾನಿ ಮೋದಿ.
2014ರಲ್ಲಿ ಮೊಟ್ಟ ಮೊದಲ ಸಲ ಪ್ರಧಾನಮಂತ್ರಿ ಪಟ್ಟಕ್ಕೇರಿದ್ರು ನರೇಂದ್ರ ಮೋದಿ. 3 ಚುನಾವಣೆಯಲ್ಲಿ ಭರ್ಜರಿ ಜಯಭೇರಿ ಬಾರಿಸಿದ ಮೋದಿ ಪಡೆಗೆ ಈಗ 11ರ ಸಂಭ್ರಮ. ನರೇಂದ್ರ ಮೋದಿ 11 ವರ್ಷಗಳಿಂದ ಪ್ರಧಾನಮಂತ್ರಿ ಹುದ್ದೆಯನ್ನ ಅತ್ಯುನ್ನತವಾಗಿ ನಿಭಾಯಿಸಿ ಭಾರತಕ್ಕೆ ವಿಶ್ವಮನ್ನಣೆ ತಂದುಕೊಟ್ಟಿದ್ದಾರೆ. ಇದೇ ಖುಷಿಯಲ್ಲಿ ನರೇಂದ್ರ ಮೋದಿ ಇವತ್ತು ತವರು ರಾಜ್ಯ ಗುಜರಾತ್ಗೆ ಬಂದ್ರು. ಮೋದಿ ಸ್ವಾಗತಕ್ಕೆ ಆಪರೇಷನ್ ಸಿಂದೂರ್ ಜೊತೆ ಮೋದಿ ಇರುವ ಫೋಟೋ ಹಿಡಿದು ಪುಟ್ಟ ಮಕ್ಕಳು ನಿಂತಿದ್ರು. ತ್ರಿವರ್ಣ ಧ್ವಜ ಹಿಡಿದು ಸ್ವಾಗತಿಸಲು ಹಿಂದೂ, ಮುಸ್ಲಿಂ, ಕ್ರೈಸ್ತರು ಅನ್ನದೆ ಎಲ್ಲ ವರ್ಗದ ಜನಾನೂ ಕಾಯ್ತಿದ್ರು. ಆಗಲೇ ಮೋದಿ ರೋಡ್ ಶೋಗೆ ಎಂಟ್ರಿ ಕೊಟ್ರು. ವಡೋದರಾಗೆ ಬರ್ತಿದ್ದಂತೆ ಪ್ರಧಾನಿ ನರೇಂದ್ರ ಮೋದಿ ರೋಡ್ ಶೋ ಶುರು ಮಾಡಿದ್ರು. ಮೋದಿ ಕಾರ್ಯಕ್ರಮದಲ್ಲಿ ಇಷ್ಟು ದಿನ ಎಲ್ಲೇ ರ್ಯಾಲಿ ನಡೆಸಲಿ, ಸಮಾವೇಶಗಳನ್ನ ಮಾಡ್ಲಿ, ಅಲ್ಲಿ ಬಿಜೆಪಿ ಬಾವುಟ ಹಾರಾಡ್ತಿತ್ತು. ಆದ್ರೆ ಗುಜರಾತ್ನಲ್ಲಿ ಭಾರತದ ಕೇಸರಿ ಬಿಳಿ ಹಸಿರಿನ ತ್ರಿವರ್ಣ ಧ್ವಜ ಹಾರಾಡ್ತಿತ್ತು. ಮೋದಿ ಹೋಗ್ತಿದ್ದ ರೋಡ್ ಶೋ ದಾರಿಯುದ್ದಕ್ಕೂ ಜನ ಬಗೆ ಬಗೆಯ ಹೂಗಳನ್ನ ಹಾಕ್ತಿದ್ರು. ಮೋದಿ ಸಮಾವೇಶದಲ್ಲೂ ಭಾರತದ ತ್ರಿವರ್ಣ ಧ್ವಜವೇ ಕಾಣಿಸ್ತಿತ್ತೇ ಹೊರತು ಬಿಜೆಪಿಯ ಒಂದು ಬಾವುಟಾನೂ ಕಾಣ್ತಿರಲಿಲ್ಲ. ಇಷ್ಟೆಲ್ಲ ಆದ್ಮೇಲೆ ಮೋದಿ ದಾಹೋದ್ ಸಮಾವೇಶಕ್ಕೆ ಬಂದ್ರು. ಅಲ್ಲೂ ರೋಡ್ ಶೋ ನಡೀತು. ಆಮೇಲೆ ವೇದಿಕೆಗೆ ಬಂದಾಗಲೂ ಮೋದಿಯವರನ್ನ ತ್ರಿವರ್ಣ ಧ್ವಜಗಳಿಂದಲೇ ಜನ ಸ್ವಾಗತಿಸಿದ್ರು.
ભારતની મહિલાઓની લાગણીને ગીત આ ધીરતા પણ એકવાર ખૂબ તાળીઓના કાનો અને ગોવિંદ ગુરુએ આ.
ಭುಜ್ ನಗರದಲ್ಲೂ ಮೋದಿ ಭರ್ಜರಿ ರೋಡ್ ಶೋ ಮಾಡಿದ್ರು. ಭುಜ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ 1 ಕಿಲೋಮೀಟರ್ ಉದ್ದದ ತ್ರಿವರ್ಣ ಧ್ವಜವನ್ನ ಕಟ್ಟಲಾಗಿತ್ತು. ಸಮಾವೇಶದ ವೇದಿಕೆಗೆ ಬಂದ ಪ್ರಧಾನಿ ಮೋದಿ ಅವರಿಗೆ ತ್ರಿವರ್ಣ ಧ್ವಜಗಳ ಸ್ವಾಗತ ಸಿಕ್ತು. ವಡೋದರ, ಭುಜ್ನಗರ, ದಾಹೋದ್ ಸಮಾವೇಶದುದ್ದಕ್ಕೂ ಮೋದಿ ಪಹಲ್ಗಾಮ್ ದಾಳಿ, ಆಪರೇಷನ್ ಸಿಂದೂರ್, ಸೇನಾ ಶಕ್ತಿ ಬಗ್ಗೆಯೇ ಮಾತಾಡ್ತಿದ್ರು.
पाकिस्तान को आतंक की बीमारी से मुक्त करने के लिए पाकिस्तान के अवाम को आगे आना होगा, पाकिस्तान के नौजवानों को आगे आना होगा। सुख चैन की जिंदगी जियो रोटी खाओ, वरना मेरी गोली तो है ही। जम्मू कश्मीर के पहलगाम में आतंकवादियों ने जो कुछ किया, क्या भारत चुप बैठ सकता है? क्या मोदी चुप बैठ सकता है? जब कोई हमारी बहनों के सिंदूर को मिटाएगा तो उसका भी मिटना तय हो जाता है। और इसलिए ऑपरेशन सिंदूर सिर्फ एक सैन्य कार्रवाई नहीं है, ये हम भारतीयों के संस्कारों, हमारी भावनाओं की अभिव्यक्ति है।
ಮೋದಿ ಸರ್ಕಾರದ ಈ 11 ವರ್ಷದ ಸಂಭ್ರಮ ಬರೀ ಸಮಾವೇಶಕ್ಕೆ ಸೀಮಿತವಾಗಿರಲಿಲ್ಲ. ದಾಹೋದ್ನಲ್ಲಿ ಲೋಕೋ ಪೈಲಟ್ ರೈಲ್ವೆ ಕೋಚ್ ಘಟಕವನ್ನ ಪರಿಶೀಲಿಸಿದ್ರು. ರೈಲಿನ ಬೋಗಿಯ ಬಿಡಿಭಾಗಗಳ ಘಟಕವನ್ನೆಲ್ಲ ರೌಂಡ್ ಹಾಕಿ ನೋಡಿದ್ರು. ಮೇಕ್ ಇನ್ ಇಂಡಿಯಾದಡಿ ರೆಡಿಯಾಗ್ತಿರುವ ರೈಲ್ವೆ ಬೋಗಿಗಳ ಒಳಗೂ ಓಡಾಡಿ ಪರಿಶೀಲಿಸಿದ್ರು. ಲೋಕೋ ಪೈಲಟ್ ಜಾಗದಲ್ಲೂ ಕೂತು ಅಚ್ಚರಿಪಟ್ರು. ಆಮೇಲೆ ಹೊಸ ರೈಲುಗಳನ್ನೂ ದೇಶಕ್ಕೆ ಹಸಿರು ನಿಶಾನೆ ತೋರಿಸಿ ಸಮರ್ಪಿಸಿದ್ರು. Bureau report, News18.